ಅಲ್ಲ ಮನವಿ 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 ಏನಾ ನಿನ್ನೆ ನನಗೆ ಎರಡು ಪ್ರೋಗ್ರಾಮ್ ಇತ್ತು ನಾನು ವೆಲ್ಕಮ್ ಮಾಡ್ತೀನಿ ಅವರದೆ ಕ್ಯಾನ್ಸಲ್ 된 ಪ್ರೋಗ್ರಾಮ್ ಇನ್ನೊಂದು ಪೊಲಿಟಿಕಲ್ ಪ್ರೋಗ್ರಾಮ್ ಅವ್ರು ಇಟ್ಕೊಂಡಿದ್ದರು ಕ್ಯಾಮೆರಾ ಅದಕ್ಕೆ ರೈಲ್ವೆ मिनिस्टर ಕೇಳ್ಬಿಟ್ಟು ವೆಲ್ಕಮ್ ಮಾಡಿ ನೋಡಿ ಸರ್ ಸೋ ಅದಕ್ಕೆ ನಂದು ವೆಲ್ಕಮ್ ಆಯ್ತು ನಾನು ಮಾತಾಡೋದು ಹೋಯ್ತು ಇಟ್ ಇಸ್ ಮೈ ಡಿಪಾರ್ಟ್ಮೆಂಟ್ ಫ್ಯಾಮಿಲಿ ಮಿನಿಸ್ಟರ್ ಬೆಂಗ್ಳೂರು ಮಿನಿಸ್ಟರ್ ಬೆಂಗ್ಳೂರಲ್ಲಿ ಪ್ರೋಗ್ರಾಮ್ ಸೊ ಅದಕ್ಕೆ ನಾನೇ ನನ್ನ ರೆಪ್ರೆಸೆಂಟೇಷನ್ ಸ್ಟೇಟಿಂದ ಏನು ಇಡಬೇಕು ಅಂತೇಳಿ ಅದನ್ನು ಅವ್ರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ ರೀಸೆಂಟ್ ದಟ್ ಯು ಇ ಲುಕ್ಔಟ್ ಬಟ್ ಒನ್ ಥಿಂಗ್ ಇಸ್ ದಟ್ ಈ ಹ್ಯಾಸ್ ಬೆಂಗಳೂರ ಏನು ಅನ್ನೋದನ್ನ ಬೆಂಗಳೂರು ವಿಚಾರ ಏನು ಬೆಂಗಳೂರು ಎಷ್ಟು ಇಂಪಾರ್ಟೆಂಟು ಇಡೀ ಪ್ರಪಂಚವನ್ನು ಭಾರತವನ್ನು ಬೆಂಗಳೂರು ಮುಖಾಂತರ ನೋಡಬೇಕು ಅನ್ನೋದು ಕೂಡ ಅವರು ಪ್ರತಿಪಾದನೆ ಮಾಡಿ ಅವರೇ ಒಪ್ಕೊಂಡಿದ್ದಾರೆ ಅಂದರೆ ನಾನು ಒಬ್ಬನೇ ಮಾಡಿದ್ದೀನಿ ನಮ್ಮ ಸರ್ಕಾರನೇ ಮಾಡ್ತು ಅಂತಲ್ಲ ಎಲ್ಲ ಸರ್ಕಾರಗಳು ಸೇರಿ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದೆ ಇದಕ್ಕೆ ದುಡ್ಡು ಬೇಕು ಈ ಬಿ ಜೆ ಪಿ ಯಾರ ಕೆಲವರೆಲ್ಲ ಖಾಲಿ ಟ್ರಂಕ್ಗಳೆಲ್ಲ ಖಾಲಿ ಟ್ರಂಕ್ಗಳು ಖಾಲಿ ವೆಸಲ್ಸ್ ಕೆಲವೆಲ್ಲ ಇದೆ ನನ್ನ ಹೆಸರುಗಳು ಹೇಳೋಕ್ಕೆ ಇಷ್ಟ ಇಲ್ಲ ದೇ ಆರ್ ಮೇಕಿಂಗ್ ಮೋರ್ ನೈಸ್ ಜಾಸ್ತಿ ಶಬ್ದ ಮಾಡ್ತಾ ಇದೆ ಅದಕ್ಕೆ ಅವ್ರಿಗೂ ಎಲ್ಲ ನಾನು ಕಳಿಸ್ಕೊಡ್ತಾ ಇದ್ದೀನಿ ನೀವು ಪಾರ್ಲಿಮೆಂಟಲ್ಲಿ ಮಾತಾಡಿ ಪ್ರೈಮ್ ಮಿನಿಸ್ಟ್ರ್ ಭೇಟಿ ಮಾಡಿ ನೀವು ಹತ್ತು ರೂಪಾಯಿ ದುಡ್ಡು ತಗೋಬನ್ನ ಸಾಕು ಅಂತ ಒಬ್ಬರು ಒಂದು ರೂಪಾಯಿ ದುಡ್ಡು ತರೋಕ್ಕೆ ಆಸಕ್ತಿನೂ ತೋರಿಸಿಲ್ಲ ಪ್ರೈಮ್ ಮಿನಿಸ್ಟ್ರ್ ಭೇಟಿ ಮಾಡೋಕ್ಕೆ ಹೇಳಿಲ್ಲ ಒಂದು ರೂಪಾಯಿ ಹಣ ತಂದಿಲ್ಲ ಫೈನಾನ್ಸ್ ಮಿನಿಸ್ಟರ್ ತಂದಿಲ್ಲ ನಮ್ಮ ರಾಜ್ಯಕ್ಕೆ ಯಾವ ಅದು ಎಸ್ಪೆಷಲಿ ಬೆಂಗಳೂರಿಗಂತೂ ಏನೂ ಇಲ್ಲ ಅದಕ್ಕೆ ನಾನು ಪ್ರೈಮ್ ಮಿನಿಸ್ಟರ್ಗೆ ನೀವು ಇದನ್ನು ನೀವು ನೋಡಲೇಬೇಕು ರಿಕ್ವೆಸ್ಟ್ ಮಾಡಬೇಕು ನಾನು ಖಂಡಿತ ನೋಡ್ತೀನಿ ಅಂತ ಅವ್ರು ಹೇಳಿದ್ದಾರೆ ನನಗೆ ಭರವಸೆ ಇದೆ ಅವ್ರು ಮಾತಾಡಿದ್ದ ಶೈಲಿ ನೋಡಿದ್ರೆ ಬೆಂಗಳೂರು ಇಂಪಾರ್ಟೆನ್ಸ್ ಕೊಡ್ಬೇಕಂತಂದ್ರೆ ಇಟ್ ಈಸ್ ಎ ಗ್ಲೋಬಲ್ ಸಿಟಿ ಅನ್ನೋದನ್ನು ಒಪ್ಕೊಂಡಿದ್ದಾರೆ ಸೊ ಬೆಂಗಳೂರು ಭಾರತನ ಪ್ರತಿನಿಧಿಸ್ತದೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ ಐ ತಿಂಕ್ ನಾನು ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೀನಿ ನಿಮಗೂ ಎಲ್ಲ ತಿಳಿಸಿದ್ವಿ ಕೊಡಲಿ ಅವು ಯಾರು ನೋಟಿಸ್ ಕೊಡೋಕ್ಕೆ ನಾವು ಅವ್ನು ನೋಟಿಸ್ ಕೊಟ್ಟಿರೋದು ವಿ ಹ್ಯಾವ್ ಪವರ್ಸ್ ಟು ಗಿವ್ ನೋಟಿಸ್ ವಿ ವಿಲ್ ಗ್ ನೋಟಿಸ್ ಇನ್ ಎಜೆಂಡಾ ವಿನಿ ಪವರ್ಸ್ ಟು ಗು ಅಸ್ ನೋಟಿಸ್ ಯಾವ ಅಫಿಡವಿಟ್ ಕೊಡಬೇಕು ನಾವು ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಗೆದ್ದಿದ್ದೀವಿ ನ್ಯಾಯಬದ್ಧವಾಗಿ ಎಲೆಕ್ಷನ್ ಮಾಡಬೇಕು ಅಂತ ನಿಮ್ಗೆ ಅವಕಾಶ ಇದೆ ಹೊರತು ನೀವು ನಮ್ಗೆ ನೋಟಿಸ್ ಕೊಡ ಹಾಕಿಲ್ಲ ಏನಿದ್ರು ಕಾನೂನು ಉತ್ತರ ಕೊಡ್ತೀವಿ